Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಯಾವ್ಯಾವ ರೀತಿ ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ತರಬಹುದು ಅದೆಲ್ಲವನ್ನ ಕ್ರೋಢೀಕರಿಸಿ ನಂತರ ನಾನು ವಾರದಲ್ಲಿ 4 ದಿನ ಅಲ್ಲೇನ್ ಕೆಲಸ ಮಾಡ್ತೀನಿ. ಒಂದು ದಿನ ದೇಶದ ಹಲವಾರು ಭಾಗದಲ್ಲಿ ನಮ್ಮ ಇಲಾಖೆಗಳಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳಿದ್ದಾವೆ, ಪಬ್ಲಿಕ್ ಸೆಕ್ಟರ್ ಕಾರ್ಖಾನೆಗಳು, ಇದೆಲ್ಲಕ್ಕೂ ಭೇಟಿ ಕೊಟ್ಟು ಏನೇನ್ ಸಮಸ್ಯೆಗಳಿದೆ ಅವೆಲ್ಲವನ್ನ ಪರಿಹರಿಸ್ತಕ್ಕಂಥದ್ದು. ಹೆಚ್ಚಿನ ರೀತಿಯಲ್ಲಿ ಕೈಗಾರಿಕೆಗಳನ್ನ, ರೈತರ ಭೂಮಿಯನ್ನ ಯಾವುದೇ ರೀತಿಯಲ್ಲಿ ರೈತರ ಕೃಷಿಗೆ ತೊಂದರೆ ಕೊಡದೆ ಕೈಗಾರಿಕೆಗಳನ್ನ ಯಾವ ರೀತಿ ತರಬೇಕು, ಇದೆಲ್ಲವನ್ನ ಯೋಚನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ವಾರದಲ್ಲಿ ಒಂದು ದಿನ ಕರ್ನಾಟಕ ರಾಜ್ಯದಲ್ಲಿ ಇರ್ತೇನೆ, ವಾರದಲ್ಲಿ ಒಂದು ದಿನ ಬೇರೆ ರಾಜ್ಯಗಳಿಗೆ ಹೋಗ್ತೇನೆ, ಇನ್ನು ಒಂದು ದಿವಸ ಮಂಡ್ಯ ಜಿಲ್ಲೆಯಲ್ಲಿ ಇರ್ತೇನೆ. ಇಡೀ ರಾಜ್ಯದ ಜನತೆ ಮಂಡ್ಯ ಜಿಲ್ಲೆಯಲ್ಲಿ ಇದ್ರು ಇಡೀ ರಾಜ್ಯದ ಯಾವುದೇ ಭಾಗದ ಜನತೆ, ಸಾಮಾನ್ಯ ಜನರು ನಿಮ್ ಕಷ್ಟ ಸುಖಗಳನ್ನ ಹೇಳಲಿಕ್ಕೆ ಈ ನಿಮ್ಮ ಮನೆಯ ಮಗನ ಬಾಗಿಲು ತೆಗೆದಿರ್ತದೆ. ಯಾವುದೇ ನನಗೆ ಇದು ಕೇಳಿ ಬರ್ಬೇಕಾಗಿಲ್ಲ, ಟೈಮ್ ಕೇಳಿ ಬರ್ಬೇಕಾಗಿಲ್ಲ. ನಾಡಿನ ಜನತೆಗೆ ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ, ಯಾವ ಸಂದರ್ಭದಲ್ಲಾದ್ರೂ ನನ್ನನ್ನು ಬಂದು ಭೇಟಿ ಮಾಡಬಹುದು. ಒಂದು ದಿವಸ ಇಲ್ಲೇ ಇರ್ತೀನಿ ಕರ್ನಾಟಕ ರಾಜ್ಯದಲ್ಲಿ. ಒಂದು ಕೆಲವು ಶಿಸ್ತುಬದ್ಧವಾದಂತಹ ಸಮಯ ವ್ಯರ್ಥ ಮಾಡದೆ ಈ ಒಂದು ಅವಕಾಶ ಏನ್ ದೊರಕಿದೆ, ಈ ಅವಕಾಶದಲ್ಲಿ ನಮ್ಮ ನಾಡಿನ ಅಭಿವೃದ್ಧಿ, ದೇಶದ ಅಭಿವೃದ್ಧಿಗೆ ಎಲ್ಲಾ ರೀತಿಯ ಒಂದು ಪ್ರಾಮಾಣಿಕವಾದ ಸೇವೆಯನ್ನು ಸಲ್ಲಿಸ್ತೀನಿ. ನಿಮ್ಮ ಪ್ರೀತಿನೇ ನನಗೆ ಶಕ್ತಿ, ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿನೇ ನನಗೆ ಶಕ್ತಿ. ಇವತ್ತು ಹಳೆ ಕರ್ನಾಟಕದಲ್ಲಿ 14 ಕ್ಷೇತ್ರದಲ್ಲಿ ಚುನಾವಣೆ ಏನಾಯ್ತು, 12 ಕ್ಷೇತ್ರದಲ್ಲಿ ನಮ್ಮನ್ನ ಗೆಲ್ಲಿಸಿದ್ದೀರಿ. 12 ಲೋಕಸಭಾ ಕ್ಷೇತ್ರದಲ್ಲಿ 14 ನಮ್ಮ ಭಾಗದಲ್ಲಿ 1-2 ಕ್ಷೇತ್ರಗಳು ನಮ್ಮ ಸ್ವಯಂಕೃತ ಅಪರಾಧ ಇದೆ, ಜನತೆಯ ಅಪರಾಧ ಇಲ್ಲ. ನಮ್ಮ ಕೆಲವು ತಪ್ಪುಗಳಿಂದ ಸೋತಿದ್ದೇವೆ, ಅದೆಲ್ಲವನ್ನ ಸರಿಪಡಿಸ್ಕೊತೀನಿ. ಇವತ್ತು ನನಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಹಳೆ ಕರ್ನಾಟಕದ ನನ್ನ ಜನತೆ ಏನಿದ್ದೀರಿ, ರಾಜಕಾರಣ ನೋಡಿದ್ದೀರಿ ಯಾವ ರೀತಿ ನಡೀತು ಕಳೆದ 1 ವರ್ಷ 2 ವರ್ಷದಲ್ಲಿ. ನಾನು ಅದು ಯಾವುದನ್ನು ಚರ್ಚೆಗೆ ಹೋಗೋದಿಲ್ಲ ಈ ರಾಜಕಾರಣದ ಬಗ್ಗೆ. ನನ್ನ ಗುರಿ ಇರೋದು ನನ್ನ ರಾಜ್ಯ, ನನ್ನ ಜನತೆ, ನನ್ನ ನಾಡಿನ ಕಲ್ಯಾಣ. ಅದಷ್ಟೇ ಅಲ್ಲ, ಇವತ್ತು ಉತ್ತರ ಕರ್ನಾಟಕದ ಕಲ್ಯಾಣ ನಗರ, ಕಲ್ಯಾಣ ಜಿಲ್ಲೆ ಅಂತ ಏನ್ ಮಾಡಿದ್ದಾರೆ, ಕಲ್ಯಾಣ ರಾಜ್ಯ, ಅಲ್ಲಿ ಬಡತನ ಏನಿದೆ ಅದೆಲ್ಲವನ್ನ ನೋಡಿದ್ದೇನೆ. ಇಲ್ಲಿ ಆ ಭಾಗದಲ್ಲಿ ಯಾವ ರೀತಿ ಕೈಗಾರಿಕೆಗಳನ್ನು ತರಬೇಕು ಇದೆಲ್ಲದರ ಬಗ್ಗೆ ಗಮನ ಕೊಡ್ತೀನಿ. ಇವತ್ತು ನಾನು ಬರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನೀವೆಲ್ಲರೂ ಜೊತೆ ಇವತ್ತು ಸೇರಿ ಇಲ್ಲಿ ನಮ್ಮ ದೇವನಹಳ್ಳಿಯವರು, ಶಿಡ್ಲಘಟ್ಟದವರು, ಈ ಭಾಗದಲ್ಲಿ ಹೆಚ್ಚಿನ ಇದ್ದೀರಿ, ಅದ್ರ ಜೊತೆಗೆ ಬೇರೆ ಬೇರೆ ಭಾಗದಲ್ಲೂ ಏನ್ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಧಕ್ಕೆ ತರಲ್ಲ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ರೀತಿ ಧಕ್ಕೆಯನ್ನ ತರದೆ ನಿಮ್ಮ ಕುಟುಂಬದ ಒಬ್ಬ ಅಣ್ಣನೋ ತಮ್ಮನೋ ಅಂತಕ್ಕಂಥದ್ದನ್ನ ನೂರಾರು ಬಾರಿ ಹೇಳಿದ್ದೇನೆ. ನನಗೆ ಜಾತಿ ಇಲ್ಲ, ಎಲ್ಲ ನನ್ನವರು, ಎಲ್ಲ ನನ್ನವರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ನಾನು. ಜಾತಿಯ ರಾಜಕಾರಣಕ್ಕೆ ನಾನು ಅವಕಾಶ ಕೊಡಲ್ಲ. ಯಾರೇ ನೇಕಾರರ ವಿಷಯದಲ್ಲಿ ಬಹಳ ವಿಷಯಗಳು ಕೇಳೋಣ. ಇವತ್ತು ಮೀನುಗಾರರಿರ್ಬೋದು, ನೇಕಾರರಿರ್ಬೋದು, ಎಲ್ಲಾ ರೀತಿಯ ವೃತ್ತಿ ಮಾಡ್ತಕ್ಕಂಥವ್ರು ಏನಿದ್ದಾರೆ, ಈಗ ನಮ್ಮ ವಿಶ್ವಕರ್ಮ ಸಮಾಜದವ್ರು ಇರ್ಬೋದು, ಹಲವಾರು ರೀತಿಯ ಸಮಸ್ಯೆಗಳೇನಿದೆ, ಶಾಶ್ವತವಾದ ಪರಿಹಾರ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ನೀವು ಈ ಪ್ರೀತಿ ತೋರಿಸಿ ನನಗೆ ಇಲ್ಲೇನ್ ಬರ್ಮಾಡ್ಕೊಂಡಿದ್ದೀರಿ, ಇದೇ ನನಗೆ ಶಕ್ತಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರ್ಲಿ. ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮನ್ನ ನೀವು ನನ್ನನ್ನ ಭೇಟಿ ಮಾಡಿ, ಏನ್ ತಪ್ಪಿದೆ ಅನ್ನೋದು ಹೇಳಲಿಕ್ಕೆ ನಿಮ್ಮೆಲ್ಲರಿಗೂ ಅವಕಾಶ ಇದೆ. ನನ್ನ ಹೊಗಳದ್ರಾಗಲ್ಲ. ನನ್ನಿಂದ ಏನಾದ್ರು ತಪ್ಪಾಗಿದ್ದಾಗ ನೀವು ನೇರವಾಗಿ ಬಂದು ಅಣ್ಣ ಇದನ್ನ ನೀನು ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿ ನಿಮ್ಗೆ ಹೇಳ್ತಕ್ಕಂಥ ಅಧಿಕಾರ ನಿಮಗಿದೆ. ಆ ಒಂದು ನಿಟ್ಟಿನಲ್ಲಿ ನಿಮ್ ಸಹಕಾರ ಇರಲಿ. ಆದ್ರೆ ಒಂದು ನಾನು ಜಿ.ಟಿ. ದೇವೇಗೌಡರಿದ್ದಾರೆ, ನಮ್ಮ ಹಲವಾರು ನನ್ನ ಶಾಸಕ ಮಿತ್ರರಿದ್ದಾರೆ, ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿದ್ದಾರೆ. ನಾನು ನಿಖಿಲ್ ಕುಮಾರಸ್ವಾಮಿಗೆ ಹೇಳೋದು, ನಿಖಿಲ್ ಕುಮಾರಸ್ವಾಮಿಗೆ ನಾನು ನಿಮ್ಮೆಲ್ಲರ ಮುಖಾಂತರ ಹೇಳೋದು, ಇವತ್ತು ಹೆಚ್ಚಿನ ಜವಾಬ್ದಾರಿ ಇದೆ. ಪ್ರತಿಯೊಂದಕ್ಕೂ ನಾನು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಬಡ ಜನರ ಜೊತೆಯಲ್ಲಿ ಅವನ ಸಂಬಂಧ ಇಟ್ಕೋಬೇಕು. ಬಡ ಜನರ ಜೊತೆಯಲ್ಲಿ ಸಂಬಂಧ ಇಟ್ಟುಕೊಂಡು ಅವ್ರ ಜೊತೆಯಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರಿದ್ದಾರೆ, ಅವರ ಜೊತೆಗೂಡಿ ಈ ಪಕ್ಷವನ್ನ ಇವತ್ತು ಸದೃಢವಾಗಿ ಬೆಳೆಸಿ, ಈ ಪಕ್ಷ ನಂದಲ್ಲ, ದೇವೇಗೌಡರದಲ್ಲ, ಈ ಪಕ್ಷ ನಿಮ್ಮದು, ನೀವು ಬೆಳೆಸಿರೋ ಪಕ್ಷ ಇದು. ಈ ಪಕ್ಷವನ್ನ ಬೆಳೆಸ್ತಕ್ಕಂಥದ್ರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ದೇಣಿಗೆ ಇವತ್ತು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗ್ತದೆ. ನನ್ನ ಒಂದು ಆಬ್ಸೆನ್ಸ್ ನಲ್ಲಿ ಅದು ಇಡೀ ರಾಜ್ಯದ ಯಾವುದೇ ಭಾಗದಲ್ಲಿ ಯಾರೇ ಕರೆದು ಆ ಕಷ್ಟ ಸುಖದಲ್ಲಿ ಭಾಗಿಯಾಗ್ಲಿಕ್ಕೆ ಹೋಗಬೇಕಾಗ್ತದೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ. ಯಾಕೆಂದ್ರೆ ನಾನು ಸ್ವಲ್ಪ ಮದುವೆಗಳಿಗೆ ಕರೆದಾಗ ಹೆಚ್ಚಿಗೆ ಬರ್ತಿದ್ದೆ, ಸ್ವಲ್ಪ ಇತ್ತೀಚೆಗೆ ಆಗ್ತಿಲ್ಲ, ಬರೋದು ಕಷ್ಟ ಆಗುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ನಮ್ ದೇವನಹಳ್ಳಿ ಅವ್ರದಂತೂ ವಾರದಲ್ಲಿ 4-5 ಮದುವೆ ಇದ್ದೇ ಇರೋದು, ಎಲ್ಲರೂ ಬರ್ಬೇಕು ಅಂತ ಆಸೆ ಪಡ್ತೀರಿ. ನಾನು ನಿಖಿಲ್ ಕುಮಾರಸ್ವಾಮಿ ಹೇಳೋದು, ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಮದುವೆ ಸಂದರ್ಭ ಇರ್ಲಿ, ಸಮಾರಂಭಗಳು, ಯಾರಾದ್ರೂ ನಮ್ಮ ಕಾರ್ಯಕರ್ತರು ಅಕಾಲಿಕವಾಗಿ ಮರಣ ಹೊಂದಂತ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಾಂತ್ವನ ಹೇಳ್ತಕ್ಕಂಥದ್ದು ಇರ್ಬೋದು. ಇದರಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಕೊಡೋದ್ರ ಜೊತೆಗೆ ನಮ್ಮ ರಾಜ್ಯದ ಜನತೆಯ ಕಷ್ಟ ಸುಖಗಳೇನಿದೆ ಅದೆಲ್ಲವನ್ನ ಕ್ರೋಢೀಕರಿಸಿ ನನ್ನ ಗಮನಕ್ಕೆ ತರ್ತಕ್ಕಂಥ ಕೆಲಸ ಹಿರಿಯ ನಾಯಕರುಗಳೆಲ್ಲ ಇದ್ದಾರೆ.
19 ಜನ ಶಾಸಕರು ಇದ್ದಾರೆ. ಎಲ್ಲರೂ ಜೊತೆಗೂಡಿ ಇವತ್ತು ಈ ರಾಜ್ಯದ ಒಂದು ಬೆಳವಣಿಗೆಗೆ, ಈ ರಾಜ್ಯದ ಸಮಸ್ಯೆ ಎಲ್ಲವನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾನು ಕ್ಷಣವನ್ನು ವ್ಯರ್ಥ ಮಾಡದೆ ಪ್ರಯತ್ನ ಪಡ್ತೀನಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.